ಈಗ ಭಗೀರಥ ಸರ್, ಫೆಬ್ರವರಿ ತಿಂಗಳಲ್ಲಿ 13 ಸಿನಿಮಾಗಳು ಏಕಕಾಲದಲ್ಲೇ ರಿಲೀಸ್ ಆಯಿತು. ಸೊ ನಿಮ್ಮ ಸಿನಿಮಾ 200+ ದಾಟಿದೆ.
ಒಂದು ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೋಡಿದವ್ರು ಪ್ರತಿಯೊಬ್ಬರು ಕೂಡ ಮೌತ್ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ ನಮ್ಮ ಸಿನಿಮಾಗೆ. ನ್ಯೂಸ್ ಪೇಪರು, TV ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮೌತ್ ಏನು ಪಬ್ಲಿಸಿಟಿ ಇದೆ, ಅದು ನಮ್ಮ ಸಿನಿಮಾ ವರ್ಕೌಟ್ ಆಗಿದೆ ಅಂತ ಅದು ನನ್ನ ಒಂದು ಭಾವನೆ.
ಹೌದು ಸರ್, ಹೌದು.
ನಿನ್ ಥರ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಈಜ್ ಕಲ್ತವನಲ್ಲ, ನಮ್ಮೂರ್ ನದಿಯಲ್ಲಿ ನೀರಿಗೆ ವಿರುದ್ಧವಾಗಿ ಈಜ್ ಕಲ್ತವನು.
ಸುಮಾರು ಸಿನಿಮಾಗಳು ರಿಲೀಸ್ ಆಯಿತು. ಸೊ ಆ ಟಾಸ್ಕ್ನ ಹೆಂಗೆ ಅನುಭವಿಸಿದೆ ಸರ್? ಯಾಕಂದ್ರೆ ನಿಮ್ಮ ಸಿನಿಮಾ ನಿಂತ್ಕೊಂಡಿತ್ತೆ 200+ ಡೇಸ್ ಹೋಗಿದಾಗ. ಸೊ ಸುಮಾರು ಸಿನಿಮಾಗಳು ಬಂದು ಹೋಗಿರುತ್ತೆ.
13 ಸಿನಿಮಾದಲ್ಲಿ ಒಂದು ತೆಲುಗು ಇವ್ರದ್ದು ನಾಗಾರ್ಜುನ ಅವರ ಪುತ್ರ ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಯಿತು.
ಹ್ಞೂ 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 ಹ್ಞೂ
ಜೊತೆಗೆ ಹಿಂದಿ ಒಂದು ಅದು ಕೂಡ ರಿಲೀಸ್ ಆಯ್ತು. ಅದು ನಮ್ಗೆ ಆ ಎರಡು ಸಿನಿಮಾಯಿಂದನೂ ಏನೂ ತೊಂದರೆ ಆಗಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಆ ಸಿನಿಮಾದಲ್ಲಿ ನಮ್ಮ ಸಿನಿಮಾ ಎಲ್ಲ ಅಲ್ಲಿ ಹೌಸ್ಫುಲ್ ಆಗ್ತಾ ಇದ್ರೆ ಆ ಸಿನಿಮಾ ಜನನೇ ಇರಲಿಲ್ಲ.
ಹ್ಞೂ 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 ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದರೆ ಬಿದ್ದೋಗಿತ್ತು ಅಥವಾ ಜನನೇ ಬರ್ತಾ ಇಲ್ಲ ಥಿಯೇಟ್ರಿಗೆ ಅಂತ ಒಂದು ಟಾಕ್ಸ್ ಇತ್ತು ಸರ್.
ಇನ್ಫ್ಯಾಕ್ಟ್
ಮೊದಲನೇ ಸಾರಿಗೆ ಬಣ್ಣ ಹಚ್ಚಿ ನೀವು ಭಗೀರಥ ಸಿನಿಮಾನ ಮಾಡಿ ರಿಲೀಸ್ ಮಾಡಿರ್ತೀರ. ಸೊ ಜನಗಳನ್ನ ಥಿಯೇಟ್ರ್ ಕರೆಸ್ತೀರಾ, ಅದೊಂದು ಹೆಮ್ಮೆ ವಿಚಾರ ಸರ್ ನಮ್ಮೂರಿಗೆ.
ನಮ್ಮದಕ್ಕಿಂತ ಮೊದಲು 3 ಸಿನಿಮಾ ಕೂಡ ಬಂತು.
ಹ್ಞೂ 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 ಹ್ಞೂ
ನಮ್ಮ ಮಾರ್ಟಿನ್ ಬಂತು, ಉಪೇಂದ್ರ ಸರ್ದು UI ಬಂತು, ಮತ್ತು ನೆಕ್ಸ್ಟ್ ಮ್ಯಾಕ್ಸ್ ಬಂತು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮ್ಯಾಕ್ಸು ಸ್ವಲ್ಪ ಆಡಿಯನ್ಸು ನೋಡಿದ್ದಾರೆ, ಸಿನಿಮಾ ನೋಡ್ತಾ ಇದ್ರು ಒಂದ್ಸತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದಾದಮೇಲೆ ನಮ್ಮದು ರಿಲೀಸ್ ಆಗಿರೋದು. ಆ ಸಮಯದಲ್ಲಿ ನಮಗೆ ಇಷ್ಟೊಂದು ನಮಗೆ ಒಂದು ಬೆಂಬಲ ಸಿಕ್ಕಿರೋದು ನಿಜಕ್ಕೂ ನಮ್ಮ ಒಂದು ಅದೃಷ್ಟ ಅಂತ ನಾವು ಹೇಳ್ತೀವಿ.
ಹ್ಞೂ ಸರ್, ಭಗೀರಥ 2 ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಅತಿ ಶೀಘ್ರದಲ್ಲೇ.
ಹಾಂ.
ಈಗ ನಂದು ದಿಗ್ದರ್ಶಕ ಅದು ಮುಗೀತಾ ಇದೆ, ನೆನ್ಪು ಮುಗೀತು, ಅದು ಆದಷ್ಟು ಶೀಘ್ರದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದಾದ ಕೂಡಲೇ ನಾವು ಕತೆ ಎಲ್ಲ ರೆಡಿ ಇದೆ, ಸ್ಕ್ರೀನ್ ಪ್ಲೇ ಎಲ್ಲ ರೆಡಿ ಆಗ್ತಾ ಇದೆ ಈಗ ಆಲ್ಮೋಸ್ಟ್ ಆಲ್.
ಹ್ಞೂ ಹ್ಞೂ
ಅತಿ ಶೀಘ್ರದಲ್ಲೇ ಅದನ್ನು ಪ್ರಾರಂಭ ಮಾಡ್ತೀವಿ.
ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತೀನಿ, ನಿನ್ನ ಮಾತ್ರ ಯಾರಿಗೂ ಬಿಟ್ಕೊಡಲ್ಲ.
ಸರ್, ಭಗೀರಥ 2ಗೆ ಹೀರೋಯಿನ್ಗಳಾದರೆ ನಮ್ಮ ಕನ್ನಡದವರು ತೊಗೊಂತೀರಾ ಅಥವಾ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹೀರೋಯಿನ್ ಎಲ್ಲಿಂದ ಬರ್ಬೋದು ಅಂತ, ಇದು ಭಗೀರಥ 2 ಪ್ಯಾನ್ ಇಂಡಿಯಾ ಆಗುತ್ತಾ ಅಂತ?
ಇಲ್ಲ ಇಲ್ಲ, ಹಾಗಾಗಿ ಕನ್ನಡದವ್ರು ತಗೋಬೇಕು, ಅವ್ರನ್ನೇ ತಗೊಂಡು ನಾವು ಮಾಡೋಣ.
ಹ್ಞೂ ಹ್ಞೂ
ಬಟ್ ತಂಡ ಅಂತ ಬಂದಾಗ ನಮಗೆ ಅಲ್ಲಿಂದೊಬ್ರು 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 ಬೇಕಾಗುತ್ತೆ ಅವಶ್ಯಕತೆ ಇದೆ, ಹಾಗಾಗಿ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಕಣ್ಣೋಟಕ ಕಣ್ಣಾಗಿ ಬಂದಳು, ಎದೆಯೊಳಗ ಹೂವಾಗಿ ನಿಂತಳು.
ನಮ್ಮ ಕರ್ನಾಟಕದಲ್ಲಿ ಸದ್ದು ಮಾಡಿರೋ ಸಿನಿಮಾಗಳು ಅಂದರೆ KGF, Kantara, ಜೊತೆಗೆ ಭಗೀರಥ. ಸರ್, ಇದೇ ಥರ ಸಿನಿಮಾ ಏನಾದ್ರು ಹೈ ಬಡ್ಜೆಟ್ ಸಿನಿಮಾ ಏನಾದ್ರು ಮಾಡ್ತೀರಾ ಸರ್ ಫ್ಯೂಚರಲ್ಲಿ?
ಬಡ್ಜೆಟ್ ಲೆಕ್ಕ ಬರಲ್ಲ, ಬಡ್ಜೆಟಲ್ಲಿ ಸ್ಟೋರಿ ಡಿಮ್ಯಾಂಡ್ ಮಾಡುತ್ತೆ, ಸ್ಟೋರಿ ಮತ್ತು ಮೇಕಿಂಗು ಅದು ಡಿಮ್ಯಾಂಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ಕಾಲದಲ್ಲಿ ನಮ್ಮ ಶಂಕರ್ ನಾಗ್ ಅವರು ಅವರೆಲ್ಲ ಎಷ್ಟು ಸಣ್ಣ ಬಡ್ಜೆಟಲ್ಲಿ ಸಿನಿಮಾ ಮಾಡಿ ಗೆಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಕತೆ ಮೇಲೆ ಹೋಗ್ತಾ ಇದ್ರು, ಕತೆ ಮತ್ತು ಕಲಾವಿದರದ ಒಂದು ನಟನೆ, ಅವರ ಒಂದು ಪರಿಶ್ರಮ ಅದರಲ್ಲಿ ಕಾಣುತ್ತೆ.
ಹ್ಞೂ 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 ಹ್ಞೂ.